Hello guys, welcome back to the vlog. So ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. And ನಾನು ಬಂದು ಇವತ್ತು ನನ್ನ ಬರ್ಡೇಯ ಒಂದು ಸ್ಪೆಷಲ್ ವ್ಲಾಗ್ ಇದು. ನಾವು ಹೋಟೆಲ್ನ ಚೂಸ್ ಮಾಡ್ಕೊಂಡಿದ್ವಿ ನನ್ನ ಬರ್ಡೇನ ಸ್ಪೆಂಡ್ ಮಾಡೋದಕ್ಕೆ ಅಂತ ಹೇಳಿ. ಸೊ ಆ ಹೋಟೆಲಿನ ವ್ಲಾಗು, ನಾವು ದಿನನ ಯಾವ ಥರ ಸ್ಪೆಂಡ್ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ನಾವು ಇಲ್ಲಿ ಸೆಲೆಬ್ರೇಟ್ ಮಾಡ್ತಿಲ್ಲ, ಅದ್ರ ಬದಲಾಗಿ ನಾವು ಇಲ್ಲಿ ಡೇನ ಸ್ಪೆಂಡ್ ಮಾಡೋಣ ಅಂತ ಹೇಳಿ ಇದನ್ನು ಚೂಸ್ ಮಾಡ್ಕೊಂಡಿದ್ವಿ. ಪಾಪಗೂ ಹಂಗೋ ಹಾಲಿಡೇ ಇದೆ, ಅವಳು ಕೂಡ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡ್ಬೋದು ಅಂತ ಹೇಳಿ ಈ ಹೋಟೆಲ್ನ ನಾವು ಈ ಹೋಟೆಲ್ ಕಾನ್ಸೆಪ್ಟ್ನ ಚೂಸ್ ಮಾಡ್ಕೊಂಡಿದ್ದೀವಿ. ಸೊ ನಾವು ಈ ಹೋಟೆಲ್ನ ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಈವ್ನಿಂಗ್ ಟೈಮ್ ಆಗೋಗಿತ್ತು. ಸೊ ಬಂದ ತಕ್ಷಣ ನಮ್ಮ ಲಗೇಜ್ ಎಲ್ಲ ಇಟ್ಬಿಟ್ಟು ಚೆಕ್ ಇನ್ ಎಲ್ಲ ಆಗಿ ಇವಾಗ ಸದ್ಯಕ್ಕೆ ನಾನು ಹೋಟೆಲ್ನ ಒಂದು ರೂಮ್ ಏನಿತ್ತು ಅದನ್ನು ಟೂರ್ ಮಾಡ್ತಾ ಇದ್ದೀನಿ. ಸೊ ನನ್ನ husband as soon as he comes already office ಕೆಲಸ ಏನಿದೆ ಅದನ್ನು ನೋಡ್ಕೊತಾ ಕೂತ್ಕೊಂಡಿದ್ದಾರೆ. ಸೊ ನಾನು ಒಂದಷ್ಟು ರೂಮಿನ ಟೂರ್ ಮಾಡೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಲಗೇಜು, ವಾಟರ್ ಬಾಟಲ್ ಎಲ್ಲ ಹಂಗಂಗೆ ಇದೆ, ಏನು ಅಂದ್ಕೊಳ್ಬೇಡಿ. ಸೊ ಬಂದ ತಕ್ಷಣ ಕಬೋರ್ಡ್ಗೆ ತೋರಿಸ್ತಾ ಇದ್ದೀನಿ. ಕಬೋರ್ಡಲ್ಲಿ ತುಂಬ ಟೈನಿ ಕಬೋರ್ಡ್ ಕೊಟ್ಟಿದ್ದಾರೆ. ನಮಗೇನು ಒನ್ ಡೇ ಅಲ್ಲ, ಟೂ ಡೇಸ್ಗೆ ಅಷ್ಟೇ ಅಲ್ವಾ, ಸೊ ಸಾಕು ಅನಿಸ್ತು. ಸೊ ನಾವು ಮಕ್ಕಳಿರೋವಂಥ ಪೇರೆಂಟ್ಸು ಹೋಟೆಲ್ಗಳಿಗೆ ವಿಸಿಟ್ ಮಾಡಿದ್ರೆ ಫಸ್ಟ್ ಚೆಕ್ ಮಾಡೋದೇ ಹೋಟೆಲ್ನ ಒಂದು ವಾಶ್ರೂಮು, ಅದು ಯಾವ ಥರ ಇದೆ, ಎಷ್ಟು ಹೈಜೀನ್ ಆಗಿದೆ, ಮಕ್ಕಳಿಗೆ ಇದು ಕಂಫರ್ಟಬಲ್ ಆಗಿದೆಯಾ ಇಲ್ಲ ಅಂತ ಫಸ್ಟು ಚೆಕ್ ಮಾಡ್ತಾ ಇರ್ತೀವಿ. ಸೊ ನಾನು ಅಷ್ಟೇ ಫಸ್ಟು ಇಲ್ಲೆಲ್ಲ ಚೆಕ್ ಮಾಡ್ತಿದ್ದೀನಿ ಏನೇನು ಇಟ್ಟಿದ್ದಾರೆ ಅಂತ ಹೇಳಿ. ಸೊ ಯೂಶ್ವಲಿ ಬಾತಿಂಗ್ಗೆ ಏನು ಎಸೆನ್ಷಿಯಲ್ ಎಲ್ಲ ಬೇಕಿತ್ತು ಅದನ್ನೆಲ್ಲ ಇಟ್ಟಿದ್ದಾರೆ. So as usual mirror, hair dryer, shower, ಮತ್ತು ಸೋಪು, ಶಾಂಪು ಎಲ್ಲ ಏನೇನಿರುತ್ತೆ ಆ್ಯಸ್ ಯೂಶ್ವಲ್ ಅವತ್ತೆಲ್ಲ ಇಟ್ಟಿದ್ದಾರೆ. ಸೊ ಇವಾಗ ಬಂದು ಈ ಥರ ಒಂದು ಕಿಂಗ್ ಸೈಜ್ ಬೆಡ್ ಇದೆ. ಇದೆಲ್ಲ ಆರಾಮ್ಸೆ ಒಂದು ತ್ರೀ ತ್ರೀ ಮೆಂಬರ್ಸ್ ಮಲ್ಕೊಳ್ಬೋದು, ನನಗೂ ಪಾಪಗೂ ಆಗುತ್ತೆ, ಹಸ್ಬೆಂಡ್ಗೆಲ್ಲ. ಸೊ ಈ ಥರ ಒಂದು ವೀವ್ ಇದೆ. ನಾವು ಈವ್ನಿಂಗ್ ಬಂದಿದ್ದರಿಂದ ನನಗೆ ತುಂಬ ತಲೆನೋವ್ತಿತ್ತು, ಕಾಫಿ ಕುಡಿಬೇಕಂತ ಅನ್ನಿಸ್ತಾ ಇತ್ತು. ಸೊ ನನ್ನ ಹಸ್ಬೆಂಡ್ ಸ್ವಲ್ಪ ಬಿಸಿನೀರು ಮಾಡ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಹೊತ್ತಲ್ಲಿ ಟೀ ಕೂಡ ಬರುತ್ತೆ ಅನಿಸುತ್ತೆ. ಟೀ ಕೂಡ ಆರ್ಡ್ರ್ ಮಾಡಿದ್ದೀವಿ. ಆ್ಯಂಡ್ ಪಾಪಗೂ ಅಷ್ಟೇ ಫ್ರೆಂಚ್ ಫ್ರೈಸ್ ಏನೋ ಬೇಕು ಅಂತ ಹೇಳ್ತಿದ್ಲು, ಅದನ್ನು ಆರ್ಡ್ರ್ ಮಾಡಿ ಟೀ ಎಲ್ಲ ಮುಗಿಸ್ಕೊಂಡು ಸೊ ನೈಟು ನಾವು ಹೊರಗಡೆ ಡಿನ್ನರ್ಗೆ ಅಂತ ಹೊರಟಿದ್ದೀವಿ. ಸೊ ಇಲ್ಲಿ ಬಂದು ನಾವು ಹೋಟೆಲಲ್ಲಿ ಡಿನ್ನರ್ ಮಾಡ್ತಾ ಇಲ್ಲ, ಇಲ್ಲಿ ಪಕ್ಕದಲ್ಲಿ ಒಂದು ರೆಸ್ಟೋರೆಂಟಲ್ಲಿ ತುಂಬ ಚೆನ್ನಾಗಿ ಊಟ ಸಿಗತ್ತೆ ಅಂತ ಕೇಳಿದ್ದೀವಿ. ಸೊ ಅಲ್ಲಿ ಹೋಗಿ ಇವತ್ತಿನ ಫುಡ್ಡು ಟ್ರೈ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ನಾವು ಪಾಪು ಬರ್ಡೇ ಆಗಿರಲಿ ಅಥವಾ ಹಸ್ಬೆಂಡ್ ಬರ್ಡೇ ಆಗಿರಲಿ, ಈ ಥರ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ. ಸೊ ಈ ಥರ ಮಾಡೋಣ, ಆ ಥರ ಮಾಡೋಣ ಅಂತ ಹೇಳಿ. ಸೊ ಅದನ್ನೇ ನಾವು ಇಲ್ಲೂ ಅಷ್ಟೇ ಈ ಹೋಟೆಲ್ಗೆ ಹೋಗೋಣ ಅಂತ ಹೇಳಿ ಮೊದಲೇ ಪ್ರೀ ಪ್ಲ್ಯಾನ್ ಮಾಡಿದ್ವಿ. ಅದೇ ಥರ ಇವಾಗ ಡಿನ್ನರ್ಗೂ ಕೂಡ ಇಲ್ಲೇ ಬಂದಿದ್ದೀವಿ. ಇಲ್ಲಿ ಫಿಶ್ ಕರಿ ಅಂತೂ ತುಂಬ ಚೆನ್ನಾಗಿರುತ್ತೆ ವಿತ್ ಪ್ಲೈನ್ ರೈಸು, ಜೊತೆಲಿ ರೋಟಿ ಎಲ್ಲ ತೊಗೊಂಡ್ರೆ ಅದು ಕೂಡ ಬಟರ್ ಕುಲ್ಚ ಎಲ್ಲ ಅದು ತುಂಬ ಚೆನ್ನಾಗಿರುತ್ತೆ. ಸ್ಟಾರ್ಟರ್ಸು ಅಷ್ಟೇ, ಇವ್ರಿಗೆ ಫಿಶ್ಶು ಇಲ್ಲಿ ಸ್ಪೆಷಾಲಿಟಿ, ಸೀ ಫುಡ್ಡು ತುಂಬ ಚೆನ್ನಾಗಿ ಸಿಗುತ್ತೆ. ನಾವು ಅಷ್ಟೇ ಫಿಶ್ ಕಬಾಬ್ ತೊಗೊಂಡಿದ್ವಿ. ಸೊ ಅವತ್ತಿಗೆ ಅಲ್ಲಿ ನೈಟ್ ಮುಗೀತು. ಸೊ ಇದು ಬಂದು ನೆಕ್ಸ್ಟ್ ಡೇಯ morning vlog. Next day morning ನಾನು ಕಾಫಿಯಿಂದನೇ ಶುರು ಮಾಡ್ತಿದ್ದೀನಿ. ಇಬ್ಬರು ಅಂದರೆ ಎಲ್ಲರೂ ಹೇಳೋಕ್ಕಿಂತ ಮುಂಚೆನೇ ನಾನು ಎದ್ದು ಕೂತಿದ್ದೀನಿ. ಯಾಕೆ ಹೊರಗಡೆ ಹೋದಾಗ ನಮಗೆ ಜಾಸ್ತಿ ನಿದ್ದೆ ಬರಲ್ಲ, ನನಗೆ ಎಕ್ಸ್ಪೆಷಲಿ ನಿದ್ದೆ ಬರಲ್ಲ. ಸೊ ಹಾಗಾಗಿ ನೋಡೋಣ ಅಂತ ಹೇಳಿ ಹೊರಗಡೆ ಎಲ್ಲ ಎದ್ದು ಕೂತಿದ್ದೀನಿ. ಕ್ಲೈಮೇಟ್ ಕೂಡ ತುಂಬಾ ಚೆನ್ನಾಗಿತ್ತು ಇವತ್ತು. ಸೊ ಹಾಗಾಗಿ ನನ್ನ ಮಾರ್ನಿಂಗ್ ಕಾಫಿ ಏನಿದೆ ಸೊ ಅದನ್ನು ಎಂಜಾಯ್ ಮಾಡೋಣ ಅಂತ ಹೇಳಿ ಕೂತ್ಕೊಂಡಿದ್ದೀನಿ. ಯೂಶ್ವಲಿ ನಾನು ಬುಕ್ಸ್ ಏನು ಕ್ಯಾರಿ ಮಾಡಿಲ್ಲ ಈ ಸರಿ. ಅದರ್ವೈಸ್ ನಾನು ಬುಕ್ಸ್ ಏನಾದರೂ ಕ್ಯಾರಿ ಮಾಡ್ತೀನಿ ಟ್ರಾವೆಲ್ ಮಾಡುವಾಗ. ಸೊ ಬುಕ್ಸ್ ಏನೂ ಇಲ್ಲ ಸದ್ಯಕ್ಕೆ, ಟೀನೇ ಜಸ್ಟ್ ಎಂಜಾಯ್ ಮಾಡ್ತಿದ್ದೀನಿ. ಸೊ ಮಾರ್ನಿಂಗು ಟೀ ನನಗೆ ತುಂಬ ಸ್ಪೆಷಲ್ ಟೈಮು. ನನಗೆ ತಿಂಡಿ ಸರಿಯಾಗಿಲ್ಲ ಅಂದರೂ ಪರವಾಗಿಲ್ಲ, ಟೀ ಮಾತ್ರ ಚೆನ್ನಾಗಿರಬೇಕು. ಸೊ ಟೀ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ನಾವು ಕೆಳಗಡೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಬಂದಿದ್ವಿ. ಇಲ್ಲಿ ಸೌತ್ ಇಂಡಿಯನ್ ಬ್ರೇಕ್ಫಾಸ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಎಲ್ಲ ಸಿಗುತ್ತೆ, ಸೌತ್ ಇಂಡಿಯನು, ವೆಸ್ಟರ್ನು, ಕಾಂಟಿನೆಂಟಲ್ ಎಲ್ಲ ಬ್ರೇಕ್ಫಾಸ್ಟು ಸಿಗುತ್ತೆ ಇಲ್ಲಿ. ಸೊ ನಮಗೇನು ಬೇಕೋ ಅದನ್ನು ಚೂಸ್ ಮಾಡ್ಕೊಳ್ತಿದ್ವಿ. ಆಬ್ವಿಯಸ್ಲಿ ಬೊಫೆ ಸಿಸ್ಟಮಲ್ಲೇ ಇತ್ತು ಇಲ್ಲೂ ಕೂಡ. ಸೊ ಪಾಪುಗೆ ಏನು ಬೇಕೋ ಅದನ್ನು ಚೂಸ್ ಮಾಡ್ಕೊಳ್ತಿದ್ದಾಳೆ. ಅಲ್ಲಿ ಪ್ಯಾನ್ ಕೇಕ್ ಅಂತೆ, ಬ್ರೆಡ್ ಟೋಸ್ಟು, ವೇಫರ್ಸು, ಆಮೇಲೆ ಬೇಕನ್ಸು ಎಲ್ಲ ಇತ್ತು. ಸೊ ಇಲ್ಲಿ ಇಂಡಿಯನ್ ಸೈಡ್ ಬಂದು ನಮಗೆ ವಡೆ, ಇಡ್ಲಿ, ಡಿಫ್ರೆಂಟ್ ಟೈಪ್ಸ್ ಆಫ್ ಚಟ್ನಿಗಳು, ಉಪ್ಮಾ, ಬನಾನಾ ಎಲ್ಲ, ಅಂದರೆ ರವಾ, ಏನೇನು ರವಾ ಉಪ್ಮಾ ಎಲ್ಲ ಬರುತ್ತಲ್ಲ ಅದು, chicken sausage, egg, boiled egg ಎಲ್ಲ ವೆರೈಟಿನೂ ಇತ್ತು ಇಲ್ಲಿ. ಸೊ ನಮ್ಗೆ ಏನು ಬೇಕಂದ್ರೂ ತೊಗೊಳ್ಬೋದು, ಇಂಡಿಯನ್ ವೆಸ್ಟರ್ನ್ ಯಾವ್ದು ಬೇಕಾದರೂ ನಾವು ಚೂಸ್ ಮಾಡ್ಕೊಳ್ಬೋದಿತ್ತು. ಇಲ್ಲಿ ಓಟ್ಸ್ ಜೊತೆ ಜ ಡ್ರೈ ಫ್ರೂಟ್ಸ್ಗಳು ಕೂಡ, ಡ್ರೈ ನಟ್ಸ್ಗಳು ಕೂಡ ಇಟ್ಟಿದ್ರು. ಬಟ್ ಅದನ್ನೇ ಅಷ್ಟು ತಿನ್ನೋಷ್ಟು ಪೇಷನ್ಸ್ ಇರಲಿಲ್ಲ ನನಗೆ. ಸೊ ನಮಗೇನಿಷ್ಟ ಅದನ್ನು ಚೂಸ್ ಮಾಡ್ಕೊಳ್ಳೋಣ ಅಂತೇಳಿ ನಾವು ಇಂಡಿಯನ್ ಬ್ರೇಕ್ಫಾಸ್ಟ್ನೇ ಚೂಸ್ ಮಾಡ್ಕೊಂಡಿದ್ದೀವಿ. ಸೊ ಪಾಪುಗೂ ಅಷ್ಟೇ ಏನು ಬೇಕೋ ಅದನ್ನು ಅವಳು ತೊಗೊಂಡಿದ್ದಾಳೆ. ಸೊ ಈ ಥರ ಏನಾದರೂ ಅಕೇಶ್ನಲಿ ಇದ್ದರೆ ಈ ಥರ ಹೋಟೆಲ್ಗಳಿಗೆ ವಿಸಿಟ್ ಮಾಡೋದೇ ನಾವು ತಿಂಡಿಗೆ ಮತ್ತು ಊಟಕ್ಕೋಸ್ಕರ ಚೆನ್ನಾಗಿರುತ್ತೆ. ಬೊಫೆ ಸಿಸ್ಟಮ್ ನನಗಂತೂ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಅದನ್ನೆಲ್ಲ ಮುಗಿಸ್ಕೊಂಡು ಈ ಕಡೆ ಬಂದಾಗ ಸ್ಪಾ ಮತ್ತು ಸಲೂನ್ ಎರಡೂ ಅಲ್ಲಿ ಆಪ್ಷನ್ ಇತ್ತು. ಆ್ಯಂಡ್ ನನಗೆ ಅದಕ್ಕಿಂತ ಜಾಸ್ತಿ ಐಸ್ ಕ್ರೀಮ್ ತಿನ್ನಬೇಕು ಅನ್ನೋ ಕ್ರೇವಿಂಗ್ ಇತ್ತು. ಸೊ ನಾವು ಅದನ್ನು ಮುಗಿಸ್ಕೊಂಡ ತಕ್ಷಣ as soon as ice cream ಶಾಪ್ಗೆ ಜಂಪ್ ಆಗಿದ್ದೀವಿ. ಸೊ ಇಲ್ಲಿ ಬಂದು ನಮ್ಮ ಫೇವ್ರೆಟ್ ಐಸ್ ಕ್ರೀಮ್ಸ್ ಯಾವುದಿತ್ತು ಅದನ್ನು ಚೂಸ್ ಮಾಡಿಸ್ಕೊಂಡು ತೊಗೊಂಡಿದ್ದೀವಿ. ನೆಕ್ಸ್ಟು ಇಲ್ಲಿನೇ ಒಂದು ಪ್ಲೇಸ್ ಇದೆ, ಅಲ್ಲಿ ವಿಸಿಟ್ ಮಾಡೋಣ ಅಂತ ನಿಯರ್ ಬೈ ರೆಡಿ ಆಗಿದ್ದೀನಿ. ನಾನು ಇಲ್ಲಿ ರೆಡಿ ಆಗಿದ್ದೀನಿ. ನಾನು ಬಂದು ಇವತ್ತು ಒಂದು ಕುರ್ತಾ, ಜಸ್ಟ್ ಪ್ಲೇನ್ ಕುರ್ತಾನ ವೇರ್ ಮಾಡಿದ್ದೀನಿ. ಆ, ಇದು ನನ್ನ ಫೇವ್ರೆಟ್ ಕಲರು. ಸೊ ಅದಾದಮೇಲೆ ನಾವು ಪ್ಲೇಸ್ನ ವಿಸಿಟ್ ಮಾಡಿ ಆದಮೇಲೆ ಇಲ್ಲಿ ಜೂನಿಯರ್ ಕುಪ್ಪಣ್ಣ ಅಂತ ಹೇಳಿ ಒಂದು ನಾನ್ ವೆಜ್ ಹೋಟೆಲ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಟೇಸ್ಟ್ ಇರುವಂಥ ಹೋಟೆಲ್ ಇದು. ತುಂಬಾ ಫೇಮಸ್ ಹೋಟೆಲ್ ಕೂಡ. ಸೊ ಅಲ್ಲಿಗೆ ನಾವು ಊಟಕ್ಕೆ ಅಂತ ಹೇಳಿ ಬಂದಿದ್ದೀವಿ ಆಫ್ಟರ್ನೂನು. ನನ್ನ ಹಸ್ಬೆಂಡು ನಾನ್ ವೆಜ್ ತಿನ್ನಲ್ಲ, ಪ್ಲೇನ್ ಬಿರಿಯಾನಿ ಅಷ್ಟೇ ತಗೊಳ್ಳೋದವರು. ನಾನು ಮಾತ್ರ ಯಾವಾಗಲೂ ಮಟನ್ ಬಿರಿಯಾನಿ ಚೂಸ್ ಮಾಡ್ತೀನಿ. ಅವ್ರು ಯಾವುದೇ ಬಿರಿಯಾನಿ ತೊಗೊಂಡ್ರು ಜಸ್ಟ್ ಎಗ್ ಜೊತೆ ತಿಂತಾರೆ. ನಮ್ಮದು ಲಂಚನ್ನು ಕೂಡ ಅಲ್ಲೇ ಮುಗಿಸ್ಕೊಂಡಿದ್ದು ಆಯಿತು. ಲಂಚ್ ಮುಗಿಸ್ಕೊಂಡು ಬರ್ತಾ ದಾರಿಯಲ್ಲಿ ಒಂದಷ್ಟು ಗಾರ್ಡನಿಂಗ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಗಾರ್ಡನ್ಗೂ ಕೂಡ ನಾವು ಆ ನರ್ಸರಿಗೆ ವಿಸಿಟ್ ಕೊಟ್ವಿ. ಸೊ ಅಲ್ಲಿ ಅಷ್ಟೇ ಟೈಮ್ ಆಗೋಯ್ತು ಅಲ್ಲೂ ಕೂಡ. ಸೊ ಅಲ್ಲಿಂದ ಬರುವಾಗಲೇ ನಾವು ಏನಾದರೂ ಒಂದು ಸ್ವಲ್ಪ ತಿನ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಕಾಫಿ ಕುಡ್ಕೊಳ್ಳೋಣ ಅಂತೇಳಿ ಬಂದು ಆ ಕಾಫಿನ ಕೂಡ ಮುಗಿಸ್ಕೊಂಡ್ವಿ. ಸೊ ನೆ ನೆಕ್ಸ್ಟು ನಾವು ಆ, ಇವಾಗ ಮತ್ತೆ ಹೋಟೆಲ್ಗೆ ಬಂದಿದ್ದೀವಿ ನೈಟು. ಸೊ ಇದಾಗಿತ್ತು ಇವತ್ತಿನ ದಿನ. ಮತ್ತೆ ಕಂಟಿನ್ಯೂ ಮಾಡ್ತೀನಿ ಇದ್ರ ನೆಕ್ಸ್ಟ್ ವ್ಲಾಗನ್ನ, ಏನೇನಾಯಿತು ನೆಕ್ಸ್ಟ್ ಡೇ ಅಂತ ಹೇಳಿ. ಸೊ ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ, ವಿಡಿಯೋನ ಸಪೋರ್ಟ್ ಮಾಡಿ and thank you for watching. ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ keep watching Nishu's Kannada vlogs. Thank you for watching.